ಪುಕ್ಕಟ್ಟೆ ಸಿಗುವ ಅಪ್ಪುಗೆ ನಮನಕ್ಕೆ ಚಿಟ್ಟೆ.
ಇದ್ರ ಜೊತೆಗೆ ನಿಮ್ಮದು ನಮ್ಮ ರವಿಚಂದ್ರನ್ ಸರ್ಗೆ ಒಂದು ಹ್ಯಾಬಿಟ್ ಇಲ್ಲಲ್ಲ, ಆ ಹ್ಯಾಬಿಟ್ ನಿಮಗೂ ಇಲ್ವಾ, ನಿಮಗಿದೆಯಾ ಸರ್?
ಏನದು ಗುಂಡ?
ಹಾಂ ಹಾಂ ಅದೇ ಅದೇ ಅದೇ
ನನಗಿದೆ, ಅವ್ರಿಗಿಲ್ಲ. ಅವ್ರಿಗೆ ನಮ್ಮಪ್ಪ ಯಾವಾಗಲೂ ಹೇಳೋರು, ಜಗತ್ ಪ್ರಖ್ಯಾತಿ ಆಗೋ, ಜಗತ್ ಪ್ರಖ್ಯಾತಿ ಆಗೋ ಯಾವಾಗಲೂ ಹೇಳೋರು.
ಹೌದಾ?
ನಮ್ಮ ತಲೆಯಲ್ಲಿ ಕೂದು ಅವ್ರಿಗೆ ಇಂಟೆನ್ಷನ್ ಇತ್ತು ಅಂತ, ಪಾಪ್ಯುಲರ್ ಆಗಬೇಕು ಅಂತ. ಏಯ್ ಜಗತ್ ಪ್ರಖ್ಯಾತಿ ಆಗೋ, ಈ ಜಗತ್ ಪ್ರಖ್ಯಾತಿ ಆಗೋ ಅನ್ನೋ ತ ಮಾತು ತಲೆಯಲ್ಲಿ ಕೂತ್ಬಿಟ್ಟಿತ್ತು ನನಗೆ. ಬೆಳಗಿನ ಜಾವ ಕಾಗೆ ಕೂಗೋದು, ಅಷ್ಟು ತನಕ ನುಡಿಸ್ತಾನೆ ಇದ್ವಿ.
ಓ ಓ
ನಾನು ಈಗಲೂ ಕೈಗಳೆಲ್ಲ ಕಲ್ಲುಗಳು ಕಲ್ಲು ಕಟ್ಬಿಟ್ಟಿದೆ practice ಮಾಡೋರು.
okay
ಕೋರ್ಟ್ ನೋಡು, ವಿಧಾನಸೌಧ ಕಟ್ಟು ಅಂತ ಹೇಳೋರು. ಏನಪ್ಪ ಅಂದರೆ ಹಳೆ ಹಾಡು ಕೇಳು, ಹೊಸ ಹಾಡು ಕಟ್ಟು.
okay okay okay.
Depends on Ravichandran. Ravi sir ಇಲ್ಲ ಅಂದರೆ ಅದೆಲ್ಲ ಸಾಧ್ಯವೇ ಇಲ್ಲ ಸರ್. ಅಷ್ಟು ಧೈರ್ಯ ತಗೊಳ್ಳೋರು ಎಲ್ಲಿ ಸಿಗ್ತಾರೆ ಸರ್? ಅಷ್ಟು ದೊಡ್ಡ ಅವಕಾಶ ಯಾರು ಅಷ್ಟು ಈಸಿಯಾಗಿ ಕೊಡ್ತಾರೆ ಸರ್?